हिफाजत करो, हिफाजत करो, संविधान की हिफाजत करो, हिफाजत करो, हिफाजत करो।
मैं मेरा नाम मोहम्मद उमर खान पठान, मैं बीजापुर सिटी का आ, सिटी सिटी प्रेसिडेंट हूँ एस डी पी आई party से। तो मैं आप तमाम का इस्तकबाल करता हूँ, welcome करता हूँ कि आपने हमारी एक आवाज़ पर आए। ये हमारे लिए एक बहुत अच्छी बात है कि हम दिखा रहे हैं कि आज हम अभी ज़िंदा हैं। हम दिखा रहे हैं कि हम अभी भी ज़िंदा हैं। अगर कुछ भी छेड़खानी संविधान के साथ की जाएगी तो हम खामोश नहीं रहेंगे। ये हमने आज प्रूव किया है। तो मैं इन अशियार के साथ दावत देता हूँ मुनाफ पठान को, वो आए और अपने इजहार ख्याल करें।
ಅಸ್ಸಲಾಮ್ ಅಲೈಕುಮ್. ನಾನು ಅತಾವುಲ್ಲಾ ದರಾಕ್ಷಿ, ಎಸ್ ಡಿ ಪಿ I ಜಿಲ್ಲಾಧ್ಯಕ್ಷ. ಇವತ್ತಿನ ದಿವಸ ನಾವು ಬಿಜಾಪುರ ಅಂಬೇಡ್ಕರ್ ಸರ್ಕಲಲ್ಲಿ ಒಂದು ಪ ಪ್ರತಿಭಟನೆ ಮಾಡಿದ್ದೀವಿ. ಅದು ಯಾಕಂತಂದ್ರೆ ಈಗ ದೇಶದಲ್ಲಿ ಏನು ಅಸಂವಿಧಾನಿಕ ಅನ್ಕಾನ್ಸ್ಟಿಟ್ಯೂಷನಲ್ ಚಟುವಟಿಕೆಗಳೇ ಏನು ನಡೀತಾ ಇದೆ, ಅದರ ವಿರುದ್ಧ ನಾವು ಇವತ್ತು ಪ್ರೊಟೆಸ್ಟ್ ಮಾಡಿದ್ದೀವಿ. ಯಾಕಂತಂದ್ರೆ ಮೊನ್ನೆ ದಿವಸ ಗುಲ್ಬರ್ಗ ಡಿಸ್ಟಿಕಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಅವ್ರದ್ದು ಅವಮಾನ ಮಾಡಿದರು, ಮತ್ತು ನಮ್ಮ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲೈ ಅವ್ರದ್ದು ಅವಮಾನ ಮಾಡಿದರು. ಮತ್ತು ಅದು ಬಿಟ್ಟು ಕೋರ್ಟಲ್ಲಿ ಒಂದು ಡಿಸಿಷನ್ ಆಯಿತು. ಅದು ಒಂದು ಸ್ವಲ್ಪ ನಮ್ಗೆ ಎಲ್ಲರ ಮನಸ್ಸಿಗೆ ನೋವಾಗೈತಿ. ಅದು ಯಾಕಪ್ಪ ಅಂತಂದ್ರೆ ಒಂದು ಧರ್ಮದ ಪ್ರಾಕ್ಟೀಸ್ ನಡೆದಿದ್ದ ಜಾಗಾಗ ಒಬ್ಬರ ಕೈಲಿಂದ ತೆಗೆದು ಒಬ್ರಿಗೆ ಕೊಡೋದು ಅಂತಂದ್ರೆ ನಮ್ಗೆ ಅದು ಒಂದು ಸ್ವಲ್ಪ ಸರಿಯಾಗಿ ಅನಿಸಿಲ್ಲ. ಅದ್ರಗೋಸ್ಕರ ನಮ್ಮ ನಾವು ಏನದ ನಮ್ದು ನಾರಾಜಗಿಯನ್ನು ತೋರಿಸ್ತಾ ಇದ್ದ ಸಲುವಾಗಿ ಏನದ ಇವತ್ತೊಂದು ಪ್ರತಿಭಟನೆ ಮಾಡಿದ್ದೀವಿ. ನಮ್ದು ಉದ್ದೇಶ ಏನಂತಂದ್ರೆ ಕಾನೂನು ಪ್ರಕಾರ ಈ ದೇಶನೂ ನಡಿಬೇಕು. ಯಾಕಂತಂದ್ರೆ ಈ ದೇಶದಲ್ಲಿ ಏನಾಗ್ತಾ ಇದೆ, ಕೋರ್ಟಲ್ಲಿ ಆಗಲಿ ಆಗಲಿ ಅದ್ರ ಗೌರ್ಮೆಂಟ್ದಾಗಲಿ ಒಂದು ಆಸ್ಥಾ ಮೇಲೆ ಡಿಸಿಷನ್ ಆಗ್ತಾ ಇದೆ. ಆ ಸಂವಿಧಾನ ಪ್ರಕಾರ ಡಿಸಿಷನ್ ಆದ್ರೆ ಅದು ಎಲ್ಲರ ಸಲುವಾಗಿ ಒಳ್ಳೇದಿರುತ್ತೆ. ಅದು ಆಸ್ಥಾ ಪ್ರಕಾರ ನಾವು ಡಿಸಿಷನ್ ಮಾಡಿದ್ರೆ ಏನಾಕೈತಿ, ಈ ದೇಶದ ಇರೋದು ಅದರ್ ಕಮ್ಯುನಿಟೀಸ್ ಏನದ ಭಾಳ ತೊಂದರೆ ಇದೆ. ಈ ದೇಶದ ವಾತಾವರಣ ಇದರಿಂದ ಕೆಡಿಸುವಂಥದ್ದು ಒಂದು ಚಾನ್ಸ್ ಇರುತ್ತೆ. ಅದರ ಸಂಬಂಧ ಈ ದೇಶದ ವಾತಾವರಣವನ್ನು ಕೆಡಿಸಬಾರ್ದು, ಕೆಡ ಕೆಡಿಸಬಾರ್ದಂಥ ಕೆಲಸ ಆಗಬಾರ್ದು ಅಂತೇಳಿ ನಮ್ಮದು ಒಂದು ಗ ಕೋರ್ಟ್ಗೆ, ಹೈಕೋರ್ಟ್ ಆಗಲಿ, ಸುಪ್ರೀಂ ಕೋರ್ಟ್ ಆಗಲಿ, ಡಿಸ್ಟ್ರಿಕ್ಟ್ ಕೋರ್ಟ್ ಆಗಲಿ, ನಮ್ಮದೊಂದು ರಿಕ್ವೆಸ್ಟ್ ಏನಪ್ಪ ಅಂತಂದ್ರೆ ಅದೇ ನಮ್ದು ಡಿಸಿಷನ್ ಏನದ ಸಂವಿಧಾನ ಪ್ರಕಾರ, ಕಾನ್ಸ್ಟಿಟ್ಯೂಷನ್ ಪ್ರಕಾರ ಆಗಬೇಕು. Nineteen ninety one worship act ತಹತ್ ನೋಡಿದ್ರೆ ಯಾವುದೂ ಯಾಚಿಕ ಏನದ ಕೋರ್ಟಲ್ಲಿ ಇಂಥದ್ದು ತೊಗೋಬಾರ್ದು. ಆದರೂ ತೊಗೊಂಡು ಅದರ ಮ್ಯಾಗ ಸುನಾಯಿನೂ ಆಗಿದೆ, ಡಿಸಿಷನ್ನು ಆಗಿದೆ. ಅದು ಒಂದು ಯಾವುದೋ ರಿಲೀಜಿಯಸ್ ಪ್ಲೇಸಲ್ಲಿ ಚೇಂಜಸ್ ಮಾಡಬಾರ್ದು ಅಂತೇಳಿ ಅದು ಕಾನೂನು ಪಾಸ್ ಆಗಿತ್ತು ನೈನ್ಟೀನ್ ನೈಂಟಿ ಒನ್ರಲ್ಲಿ. ಆ ಕಾನೂನು ಏನದ ಇವತ್ತಿನ ದಿವಸ ನಾವು ಉಲ್ಲಂಘನೆ ಮಾಡ್ತಾ ಇದ್ದೀವಿ. ಆ ಕಾನೂನು ಪ್ರಕಾರ ಯಾರಿಗೆ ಏನು ಜಾ ಜಾತಿ ಧರ್ಮದವ್ರಿಗೆ ಏನು ಅವರಿಗೆ ಬೆನಿಫಿಟ್ ಸಿಗಬೇಕು, ಅವ್ರ ಜಾ ವರ್ಷಿಪ್ ಸಲುವಾಗಿ ಅವ್ರದ್ದು ಸಿಗಬೇಕು ಸಿಗಬೇಕು ಅಂತೇಳಿ ನಮ್ದೊಂದು ವಿನಂತಿ ಇದೆ.
ಈಗ ನೀವೇನಂತೀರಿ, ಅದು ಕಾನೂನು
ಕಾನೂನಂತರೂ ಉಲ್ಲಂಘನೆ ಆಗಿದೆ ಅದು. ಈಗ ನೆಕ್ಸ್ಟ್ ನೆಕ್ಸ್ಟ್ ನಾವು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ಗೆ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನಿದೆ ಅಂತಂದರೆ, ಈ ಕೇಸಿಗೆ ನೆಕ್ಸ್ಟ್ ಹೈಕೋರ್ಟ್ನಿಗೆ ಹಾಕಿ ಹೈಕೋರ್ಟಲ್ಲಿ ಡಿಸಿಷನ್ ಒಂದು ಸಂವಿಧಾನ ಪ್ರಕಾರ ಡಿಸಿಷನ್ ಬರ್ತದೆ ಅಂತೇಳಿ ಒಂದು ನಮ್ಮದು ಆಸೆ ಇದೆ ಒಂದು.